ತನಿಖೆ ನಡೆಸಲು ಸಿಬಿಐಗೆ ನೀಡಿದ್ದ ಅನುಮತಿಯನ್ನ ಹಿಂಪಡೆದಿತ್ತು ರಾಜ್ಯ ಸರ್ಕಾರ. ಇನ್ನು ರಾಜ್ಯ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ high court ಗೆ ಅರ್ಜಿ ಸಲ್ಲಿಸಿದ್ರು ಯತ್ನಾಳ್. ಕಾನೂನು ಬಾಹಿರ ಕ್ಯಾಬಿನೆಟ್ ಆದೇಶ ರದ್ದಿಗೆ ಯತ್ನಾಳ್ ಅರ್ಜಿ ಸಲ್ಲಿಸಿದ್ರು. ಹಾಗಾಗಿ ಇವತ್ತು ಶಿವಕುಮಾರ್, dk shivakumar ಪಾಲಿಗೂ ಕೂಡ ನಿರ್ಣಾಯಕ ದಿನ ಆಗಿರುವಂಥದ್ದು, ಸಿದ್ದರಾಮಯ್ಯ ಪಾಲಿಗೂ ಕೂಡ ಇವತ್ತು ನಿರ್ಣಾಯಕ ಆಗಿರುವಂಥದ್ದು. high court ವಿಭಾಗೀಯ ಪೀಠದಿಂದ ಹೊರಬೀಳುತ್ತೆ ಆದೇಶ. ಈ ಆದೇಶ ಏನ್ ಬರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ತನಿಖೆ ನಡೆಸಲು ಸಿಬಿಐ ನೀಡಿದ್ದ ಅನುಮತಿಯನ್ನ ಹಿಂಪಡೆದಿತ್ತು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ high court ಗೆ ಅರ್ಜಿ ಸಲ್ಲಿಸಿದ್ರು ಯತ್ನಾಳ್. ಇಂದು high court ವಿಭಾಗೀಯ ಪೀಠದಿಂದ ಒಂದು ನಿರ್ಣಾಯಕ ಆದೇಶ ಹೊರ ಬೀಳ್ತಾ ಇರುವಂತದ್ದು. dk shivakumar ಪಾಲಿಗೂ ಕೂಡ ಇಂದು ನಿರ್ಣಾಯಕ ದಿನ. ನಲ್ಲಿ DCM dk shivakumar CBI ತನಿಖೆಯ ಭೀತಿ ಎದುರಿಸ್ತಾ ಇದ್ರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಸಿಬಿಐ ತನಿಖೆಗೆ ನೀಡಿದ್ದ ಸಮ್ಮತಿಯನ್ನ ಹಿಂಪಡೆದು ತನಿಖೆಯ ಹೊಣೆಯನ್ನ ಲೋಕಾಯುಕ್ತ ಪೊಲೀಸರಿಗೆ ವಹಿಸಲು ಸಚಿವ ಸಂಪುಟ ಕೂಡ ನಿರ್ಧರಿಸುತ್ತೆ. ಈ ನಿರ್ಧಾರವನ್ನ ಸಿಬಿಐ ಹಾಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು high court ನಲ್ಲಿ ಪ್ರಶ್ನೆ ಮಾಡಿದ್ರು. ಈ ಬಾರಿ ತನಿಖೆಗೆ ಸಮ್ಮತಿ ನೀಡಿದ ಬಳಿಕ ಅದನ್ನ ಹಿಂಪಡೆಯುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತ ಸಿಬಿಐ ವಾದ ಮಾಡಿದ್ರೆ, dk shivakumar ಪರ ಹಾಜರಾದ ಹಿರಿಯ ವಕೀಲರು ತನಿಖೆಯ ಹೊಣೆಯನ್ನ ಸಿಬಿಐಗೆ ವಹಿಸಿದ ಸರ್ಕಾರದ ಕ್ರಮನೇ ಕಾನೂನು ಬಾಹಿರ ಅಂತ ವಾದ ಮಾಡಿದ್ದಾರೆ.
ನಡೆಸಲು ಸಿಬಿಐಗೆ ನೀಡಿದ್ದ ಅನುಮತಿಯನ್ನ ಹಿಂಪಡೆದಿರುವಂತದ್ದು. ರಾಜ್ಯ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ high court ಗೆ ಅರ್ಜಿ ಸಲ್ಲಿಸಿದ ಯತ್ನಾಳ್ ಕಾನೂನು ಬಾಹಿರ ಕ್ಯಾಬಿನೆಟ್ ಆದೇಶ ರದ್ದಿಗೆ ಯತ್ನಾಳ್ ಅರ್ಜಿ ಹಾಕಿರ್ತಾರೆ. ಈ ತನಿಖೆ ನಡೆಸಲು ಸಿಬಿಐಗೆ ನೀಡಿದ್ದ ಅನುಮತಿಯನ್ನ ರಾಜ್ಯ ಸರ್ಕಾರ ಹಿಂಪಡೆದಿರುತ್ತೆ. ರಾಜ್ಯ ಸರ್ಕಾರದ ಈ ಆದೇಶನ ಪ್ರಶ್ನಿಸಿ high court ಗೆ ಯತ್ನಾಳ್ ಅರ್ಜಿ ಸಲ್ಲಿಸಿದ್ರು. ಕಾನೂನು ಬಾಹಿರ ಕ್ಯಾಬಿನೆಟ್ ಆದೇಶ ರದ್ದಿಗೆ ಯತ್ನಾಳ್ ಅರ್ಜಿ ಸಲ್ಲಿಸಿದ್ರು. ತನಿಖೆ ನಡೆಸಲು ಸಿಬಿಐಗೆ ನೀಡಿದ್ದ ಅನುಮತಿಯನ್ನ ರಾಜ್ಯ ಸರ್ಕಾರ ಹಿಂಪಡೆದಿರುತ್ತೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ನಡೆಯನ್ನ ಪ್ರಶ್ನಿಸಿ high court ಗೆ ಅರ್ಜಿ ಸಲ್ಲಿಸಿದ್ರು ಯತ್ನಾಳ್. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಸಿಬಿಐ ತನಿಖೆಗೆ ಏನ್ ಕೊಟ್ಟಿರ್ತಾರೋ ಆ ಸಮ್ಮತಿಯನ್ನ ಹಿಂಪಡೆದು ತನಿಖೆಯ ಹೊಣೆಯನ್ನ ಲೋಕಾಯುಕ್ತ ಪೊಲೀಸರಿಗೆ ವಹಿಸಲು ಸಚಿವ ಸಂಪುಟ ಎಲ್ಲ ಸೇರಿ ನಿರ್ಧಾರ ಮಾಡಿರುತ್ತೆ. ಡಿಸಿಎಂ dk shivakumar ಅಕ್ರಮ ಆಸ್ತಿ ಆದಾಯವನ್ನ ಮೀರಿ ಆಸ್ತಿ ಗಳಿಕೆ ಕೇಸ್ನಲ್ಲಿ ಸಚಿವ ಸಂಪುಟ ನಿರ್ಧಾರ ಮಾಡಿರುತ್ತೆ ಲೋಕಾಯುಕ್ತ ಪೊಲೀಸರಿಗೆ ಈ ವಿಚಾರವನ್ನ ವಹಿಸಲು. ಆದ್ರೆ ಈ ನಿರ್ಧಾರವನ್ನ ಸಿಬಿಐ ಹಾಗೂ ಬಸವನಗೌಡ ಪಾಟೀಲ್ ಯತ್ನಾಳ್ರು high court ನಲ್ಲಿ ಪ್ರಶ್ನಿಸಿದ್ದಾರೆ. ಒಂದು ಬಾರಿ ತನಿಖೆಗೆ ಸಮ್ಮತಿ ನೀಡಿದ ಮೇಲೆ ಅದನ್ನ ಯಾರು ಕೂಡ ಹಿಂಪಡೆಯಕ್ಕೆ ಆಗಲ್ಲ, ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇರೋದಿಲ್ಲ ಅಂತ ಸಿಬಿಐ ವಾದಿಸಿದ್ರೆ, dk shivakumar ಪರ ಹಾಜರಾದ ಹಿರಿಯ ವಕೀಲರು ಈ ತನಿಖೆಯ ಹೊಣೆಯನ್ನ ಸಿಬಿಐಗೆ ವಹಿಸಿದ ಸರ್ಕಾರದ ಕ್ರಮವೇ ಕಾನೂನು ಬಾಹಿರ ಅಂತ ವಾದ ಮಾಡಿರುವಂತದ್ದು. ಸಿಎಂ ವಿರುದ್ಧದ ವಕೀಲರಿಂದಲೇ ಇದು ಮನವಿ ಆಗಿರುವಂತದ್ದು. ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು, ಈ ಪ್ರಕರಣವನ್ನ ಮತ್ತೆ ಸಿಬಿಐಗೆ ಒದಗಿಸಬೇಕು ಅಂತ ಮನವಿ ಕೊಟ್ಟಿರುವಂತದ್ದು. ಸಿಎಂ ವಿರುದ್ಧದ ವಕೀಲ ಮಾಡಿರ್ತಕ್ಕಂತಹ ಮನವಿ ಇದು. ಈ ಪ್ರಕರಣವನ್ನ ಮತ್ತೆ ಸಿಬಿಐಗೆ ವಹಿಸಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಲೇಬೇಕು ಅಂತ ಸಿಎಂ ವಿರುದ್ಧದ ವಕೀಲರಿಂದ ಮನವಿ. ಈ ಪ್ರಕರಣವನ್ನ ಸಿಬಿಐಗೆ ಒದಗಿಸುವಂತೆ ಸಿಎಂ ವಿರುದ್ಧದ ವಕೀಲರು ಮನವಿ ಮಾಡಿಕೊಂಡಿರುವಂತದ್ದು. ನ್ಯಾಯಾಲಯ ಏನೇ ತೀರ್ಪು ನೀಡಿದ್ರು ದೇವರ ಪ್ರಸಾದ. ಹಾಗಾಗಿ ಈ ವಿಚಾರದಲ್ಲಿ ಸಿಎಂ ವಿರುದ್ಧದ ವಕೀಲರು ಹೇಳ್ತಾ ಇದ್ದಾರೆ ಸಿಎಂ ರಾಜೀನಾಮೆ ಕೊಡ್ಲೇಬೇಕು ಅಂತ. ಇನ್ನ dk shivakumar ಪಾಲ್ಗೂ ಇವತ್ತು ಡಿ ಡೇ ಇದೆ. ಏನೇ ಆದ್ರೂ ಈ ವಿಚಾರ, ಈ ಅಕ್ರಮ ಆದಾಯ, ಅಕ್ರಮ ಆಸ್ತಿ ಗಳಿಕೆ ಈ ಪ್ರಕರಣಕ್ಕೆ ಏನೇ ತೀರ್ಪು ಬರಲಿ ಎಲ್ಲಾ ದೇವರಿಗೆ ಬಿಟ್ಟಿದ್ದು. ತನಿಖೆ ನಡೆಸಲು ಈ ಸಿಬಿಐ high court ಗೆ ಅರ್ಜಿ ಹಾಕಿರುವಂತದ್ದು. ಹಾಗಾಗಿ ಏನೇ ಬರ್ಲಿ ಅಂತ ಸಕಲೇಶ್ಪುರದ ಹೆಬ್ಬನಹಳ್ಳಿ ಬಳಿ dk shivakumar ಪ್ರತಿಕ್ರಿಯೆ ಕೊಟ್ಟಿರುವಂತದ್ದು.
ಎಸ್, ಅಕ್ರಮ ಆದಾಯ ಗಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಕೋರ್ಟ್ ಇಂದು ತೀರ್ಪು ಕಾಯ್ದಿರಿಸಲಾಗಿದೆ. ಹಾಗಾಗಿ ಇದ್ರ ಬಗ್ಗೆ ಸಂಬಂಧಿಸಿದಂತೆ dk shivakumar ಈ ಪ್ರಕರಣ ಕುರಿತು ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ನೋಡಪ್ಪ, ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ದೇವಾಲಯದ ಬಗ್ಗೆ ನಂಬಿಕೆ ಇದೆ. ಅವ್ರು ಏನ್ ಕೊಟ್ಟರು ಕೂಡ ಇದು ಪ್ರಸಾದ ಅಂತ ಸ್ವೀಕಾರ ಮಾಡ್ತೀವಿ.
ಸರ್, CM ಅವ್ರ ಮಿಸ್ಸಸ್ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಸರ್.
CM ಏನ್ ಮಾಡಿದ್ದಾರೆ ಅಂತ ಎಲ್ಲರೂ ಕಾತರದಿಂದ ಇದ್ದಾರೆ. ಏನೂ ಆಗುದಿಲ್ಲ. ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರದ್ದೇನಾದ್ರು ಸಿಗ್ನೇಚರ್ ಆಗಿದ್ರು, ಅವ್ರದ್ದೇನಾದ್ರು ಮಾಡಿದ್ರೆ, ತಪ್ಪು ಮಾಡಿದ್ರೆ ಪರವಾಗಿಲ್ಲ. ಜಮೀನು ಕಳ್ಕೊಂಡವ್ರು ಅರ್ಜಿ ಕೊಟ್ಟವ್ರೆ, ಅರ್ಜಿ ಕಳ್ಕೊಂಡವ್ರೆ ಬಿಜೆಪಿಯವರು ಸೈಟ್ ಕೊಟ್ಟವ್ರೆ. ಇಷ್ಟು ಬಿಟ್ರೆ ಇನ್ನೇನಿದೆ?
ಸರ್, HDK ಅವರು ಡಿನೋಟಿಫಿಕೇಶನ್ ಮಾಡ್ಯಾರೆ ಅಂತ ಆರೋಪ ಮಾಡಿ ನೆನ್ನೆ ಜಮೀನು.
ಆಯ್ತು, ಈಗ ನಾನು ಅವ್ರಿಗೆಲ್ಲ ನಕಲಿಗೆಲ್ಲ ನಾನು ಉತ್ತರ ಕೊಡಲ್ಲ, ಅಸಲಿಗೆ ಮಾತ್ರ ಕೊಡ್ತೀನಿ.